ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಅಡುಗೆ ಚಾನಲ್ಗೆ ಸ್ವಾಗತ. ಇದು ನಿನ್ನೆಯ ಅಡುಗೆ ವಿಡಿಯೋ. ನಿನ್ನೆ ಮಡಿ ಅಡುಗೆ ಮಾಡಿದ್ದೆ. ನಿಮಗೆಲ್ಲ ಹೇಳಿದ್ದೀನಿ, ಆಧ್ಯಾತ್ಮವಾಣಿ ವೀಕ್ಷಕರಿಗೆಲ್ಲ ಗೊತ್ತಿರುತ್ತೆ. ನಿನ್ನೆ ನಮ್ಮ ಮನೆಯಲ್ಲಿ ದೀಪ ಹಾಕಿದ್ದೀವಿ, ಅಂದರೆ ಅಖಂಡ ದೀಪ ಸ್ಥಾಪನೆ ನಿನ್ನೆಯಿಂದ 3 ದಿನಗಳು ಇರುತ್ತೆ. ಹಾಗಾಗಿ ನಿನ್ನೆ ನಾನು ಮಡಿ ಅಡುಗೆಗೆ ಏನೆಲ್ಲ ತಯಾರಿ ಮಾಡಿಕೊಂಡೆ, ಹಾಗೆಯೇ ಏನೇನು ಅಡುಗೆ ಮಾಡಿದ್ದೆ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ನಿನ್ನೆ ವಿಡಿಯೋ ಹಾಕೋಣ ಅಂತ ಟ್ರೈ ಮಾಡಿದೆ ಸ್ನೇಹಿತರೆ, ಆಗಲಿಲ್ಲ. ಸ್ವಲ್ಪ ನಿನ್ನೆ ತುಂಬ ಹೊತ್ತು ಹಿಡೀತು, ಪೂಜೆ ಎಲ್ಲ ಅಡುಗೆ ಆಗೋದ್ರಲ್ಲಿ ತುಂಬ ಲೇಟ್ ಆಗಿಬಿಡ್ತು. ಹಾಗಾಗಿ ವಿಡಿಯೋ ಹಾಕಲಿಕ್ಕೆ ಆಗಿರಲಿಲ್ಲ. ಅದಕ್ಕೆ ಇವತ್ತು ತೋರಿಸ್ತಾ ಇದ್ದೀನಿ ನೋಡಿರಿ. ಎಲ್ಲ ಅಡುಗೆ ಪದಾರ್ಥಗಳನ್ನು ಹಿಂದಿನ ದಿವಸನೇ ನಾನು ತೆಗೆದಿಟ್ಕೊಂಡೆ. ಅಂದರೆ ಭಾನುವಾರ ರಾತ್ರಿ ವಿಡಿಯೋ ಇದು, ರಾತ್ರಿ ರೆಕಾರ್ಡ್ ಮಾಡಿದೆ. ನೋಡಿರಿ, ಎಲ್ಲ ಪದಾರ್ಥಗಳು ಅಡುಗೆಗೆ ಬೇಕಾಗಿರೋದು ಎಣ್ಣೆ, ತುಪ್ಪ, ಉಪ್ಪು, ಮತ್ತು ಹಿಟ್ಟುಗಳು, ಅಕ್ಕಿ, ಬೇಳೆ, ಪ್ರತಿಯೊಂದು ಐಟಮ್ಸ್ನು ನಾನು ಈ ಥರ ತೆಗೆದಿಟ್ಕೊಂಡ್ಬಿಡ್ತೀನಿ, ಮಡಿ ಅಡುಗೆಗೆ ಯೂಸ್ ಆಗುತ್ತೆ ಅಂತ. ಮತ್ತು ಪಾತ್ರೆ ಸಾಮಾನುಗಳು ಅಡುಗೆಗೆ ಬೇಕಾಗುವಷ್ಟು ಅದನ್ನೆಲ್ಲ ಹಿಂದಿನ ದಿವಸ ಭಾನುವಾರ ತೆಗೆದಿಟ್ಕೊಂಡೆ. ಹಬ್ಬ ಅಂದರೆ ಎಷ್ಟೆಲ್ಲ ಕೆಲಸ ಇರುತ್ತೆ ಸ್ನೇಹಿತರೆ. ನೋಡಿರಿ, ಮಾವಿನ ಸೊಪ್ಪು ಕಟ್ಕೊಳ್ಳೋದು, ಮತ್ತು ತರಕಾರಿ ಎಲ್ಲ ತೊಗೊಂಬಂದು ತರಕಾರಿಗಳನ್ನು ಹೆಚ್ಚಿಟ್ಕೊಳ್ಳೋದು, ಸೊಪ್ಪು ಬಿಡಿಸಿಟ್ಕೊಳ್ಳೋದು. ಭಾನುವಾರ ಅಂತೂ ನನಗೆ ಸ್ವಲ್ಪ ಹೊತ್ತು ಬಿಡುವಿರಲಿಲ್ಲ ಸ್ನೇಹಿತರೆ, ಅಷ್ಟು ಕೆಲಸ. ನಾನು ಕಮೆಂಟ್ಗೆ ರಿಪ್ಲೈ ಮಾಡೋದಿರಲಿ, ಮೊಬೈಲ್ ನೋಡೋದಕ್ಕೆ ನನಗೆ ಸಮಯ ಇರಲಿಲ್ಲ, ಅಷ್ಟು ಕೆಲಸ. ಭಾನುವಾರ ಅಂತೂ ತುಂಬ ಕೆಲಸ ಇತ್ತು ಸ್ನೇಹಿತರೆ. ಇದೆಲ್ಲ ತಯಾರಿ ಭಾನುವಾರದ ದಿವಸ ನಾನು ಮಾಡಿಕೊಂಡೆ. ನಾನೊಬ್ಬಳೇ ಮಾಡ್ಕೊಂಡಿದ್ದೀನಿ ಅಂದರೆ ತಪ್ಪಾಗುತ್ತೆ, ನಮ್ಮ ಮನೆಯವರು ಸಹ ನನಗೆ ತುಂಬ ಹೆಲ್ಪ್ ಮಾಡಿದ್ದಾರೆ. ನಮ್ಮ ಮನೆಯವರು ನಾನು ಇಬ್ಬರೂ ಸೇರಿಕೊಂಡು ಎಲ್ಲ ಕೆಲಸ ಭಾನುವಾರ ಮುಗಿಸ್ಕೊಂಡ್ವಿ. ಇದು ನಿನ್ನೆ ದಿವಸ ಅಂದರೆ ಸೋಮವಾರ ಬೆಳಗ್ಗೆ ಅಡುಗೆ ಮಾಡ್ತಾಯಿರೋದು. ನಮ್ಮ ಮನೆಯವರು ಪೂಜೆ ಮಾಡ್ತಾಯಿದ್ರು, ನಾನು ಅಷ್ಟೊತ್ತಿಗೆ ಅಡುಗೆ ಮುಗಿಸ್ಬೇಡ. ನಿನ್ನೆ ಸ್ವಲ್ಪ ಜಾಸ್ತಿ ಅಡುಗೆ ಇತ್ತು, ಸ್ವಲ್ಪ ಬೇಗ ಶುರು ಮಾಡಬೇಕಿತ್ತು ಅಂತ ಅನ್ನಿಸ್ತು ನನಗೆ. ಯಾಕಂದರೆ ಸರಿ ಬಿಡು, ಎಲ್ಲರಿಗೂ ರಜಾ ಇತ್ತಲ್ಲ, ಮನೆಯಲ್ಲೇ ಇದ್ದಾರೆ, ಸ್ವಲ್ಪ ನಿಧಾನಕ್ಕೆ ಮಾಡೋಣ ಅಂತ ಹೇಳಿ ಸ್ವಲ್ಪ ಲೇಟಾಗಿ ಇಟ್ಕೊಂಡ್ಬಿಟ್ಟೆ. ಅದೇ ಸ್ವಲ್ಪ ಪ್ರಾಬ್ಲಮ್ ಆಯಿತು ಸ್ನೇಹಿತರೆ, ಯಾಕಂದರೆ ತುಂಬ ಲೇಟ್ ಆಯಿತು ನಿನ್ನೆ ನಮಗೆ ಊಟ, ಅಡುಗೆ ನೈವೇದ್ಯ ಊಟ ಆಗೋದ್ರಲ್ಲಿ 12:30 ಆಗಿಬಿಟ್ಟಿತ್ತು, 1 ಗಂಟೆ ಹತ್ರ ಹತ್ರ ಅಂತ ಹೇಳ್ಬೋದು. ಸ್ವಲ್ಪ ಅಡುಗೆ ಜಾಸ್ತಿ ಇರುತ್ತೆ, ಹೂರಣ ಆಗಬೇಕು, ಹಾಗಾಗಿ ಸ್ವಲ್ಪ ಬೇಗ ಇಟ್ಟಿದ್ರೆ ಚೆನ್ನಾಗಿತ್ತು. ಇವತ್ತಂತೂ ತುಂಬ ಬೇಗನೆ ಆಗೋಯ್ತು, 11 ಗಂಟೆಗೆಲ್ಲ ಊಟಕ್ಕೆ ಕೂತ್ಬಿಟ್ಟಿದ್ವಿ, ಅಷ್ಟು ಬೇಗ ಆಗೋಯ್ತು. ಹಾಗೆ ಅಂದರೆ ಇವತ್ತೇನು ಹೋಳಿಗೆ ಆ ಥರದ್ದು ಮಾಡಿಲ್ಲ ನಾನು. ಇವತ್ತೇನು ಅಡುಗೆ ಮಾಡಿದ್ದೆ ಅಂತ ನಾಳಿನ ವೀಡಿಯೋದಲ್ಲಿ ನಿಮಗೆ ತೋರಿಸ್ತೀನಂತೆ. ಇವಾಗ ನೋಡಿರಿ, ಒಂದು ಕಡೆ ಅನ್ನಕ್ಕೆ ಇಟ್ಟಿದ್ದೀನಿ, ಒಂದು ಕಡೆ ಬೇಳೆ ಬೇಯ್ತಾ ಇದೆ, ನೀವು ನೋಡ್ತಾ ಇದ್ದೀರಲ್ವ. ಈ ಥರ ಕೆಂಡ ಚೆನ್ನಾಗಿತ್ತು, ಉರಿ ಚೆನ್ನಾಗಿತ್ತು ಅಂದರೆ ತುಂಬ ಬೇಗನೆ ಆಗಿಬಿಡುತ್ತೆ. ಆದರೆ ತುಂಬ ಕಾವಿತ್ತು ಸ್ನೇಹಿತರೆ, ನೀವು ನೋಡ್ತಾ ಇರ್ಬೋದು. ಒಂದು ಬಟ್ಟೆ ತೊಗೊಂಡು ಒರೆಸ್ಕೊತಾ ಇದ್ದೀನಿ, ಎಷ್ಟು ಕಾವು ಅಂದರೆ ಯಪ್ಪ ಕೂಡೋಕ್ಕಾಗಲ್ಲ ಇದ್ಲು ಒಲೆ ಮುಂದೆ, ಅಷ್ಟು ಕಾವಿತ್ತು. ಸ್ವಲ್ಪ ಕೆಂಡನೂ ಚೆನ್ನಾಗೇ ಆಗಿತ್ತು, ಇದ್ಲು ಚೆನ್ನಾಗಿತ್ತು ಅಂದರೆ ತುಂಬ ಬೇಗ ಬೇಗನೆ ಕೆಂಡ ಆಗಿಬಿಡುತ್ತೆ. ಮತ್ತು ಅನ್ನಕ್ಕೆ ಬೇಳೆಗೆ ಮಾತ್ರ ಉರಿ ಚೆನ್ನಾಗಿರಬೇಕು. ನಾವು ಸ್ಟವ್ ಮೇಲೆ ಹೇಗೆ ಉರಿ ಇಟ್ಕೊತೀವೋ ಆ ಥರ ಇದ್ದರೆ ಬೇಗನೆ ಆಗುತ್ತೆ, ಇಲ್ಲಾಂದರೆ ಅನ್ನ ಆಗೋದಿಲ್ಲ ಸರಿಯಾಗಿ.
ಈಗ ಅನ್ನದ ಇಳಿಸಿದ್ದೀನಿ ಒಂದು ಕಡೆ, ಬೇಳೆದ ಆ ಕಡೆ ಶಿಫ್ಟ್ ಮಾಡಿಕೊಂಡು ದೊಡ್ಡ ಒಲೆ ಮೇಲೆ. ಅದು ಎಷ್ಟು ಚೆನ್ನಾಗಿದೆ ಅಂದರೆ ಇದ್ಲು ಒಲೆ ತುಂಬ ಅಗ್ಲಕ್ಕೆ ದೊಡ್ಡದಾಗಿದೆ. ಆ ಥರ ಇದ್ದರೆ ಇದ್ಲು ಚೆನ್ನಾಗಿ ಅರಳ್ಕೊಳ್ಳುತ್ತೆ. ಅಡುಗೆನೂ ಅಷ್ಟೇ ತುಂಬ ಬೇಗ ಬೇಗನೆ ಆಗುತ್ತೆ. ಒಂದು ಸಲ ಕೆಂಡ ಆಗಿಬಿಡ್ತು ಅಂದರೆ ಒಂದೊಂದು ಸಲ ನನಗೆ ಕೈಕಾಲೇ ಆಡೋದಿಲ್ಲ, ಯಾಕಂದರೆ ಅಷ್ಟು ಬೇಗ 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 ನಾವು ಅಡುಗೆಯನ್ನು ಇದ್ಲು ಒಲೆ ಮೇಲೆ ಮಾಡ್ಕೋಬೇಕಾಗತ್ತೆ. ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ಸಹ ಸೀದೋಗ್ಬಿಡುತ್ತೆ, ಯಾಕಂದರೆ ನಮಗೆ ಅದು ಸಣ್ಣ ಮಾಡ್ಕೊಳ್ಳೋದಕ್ಕೆ ಬರಲ್ಲ ಅಲ್ವಾ. ಅದಕ್ಕೋಸ್ಕರ ಅದನ್ನು ನೋಡ್ಕೊಂಡು ನೋಡಿಕೊಂಡು ಕೈ ಆಡಿಸ್ತಾ ಬೇಗ ಬೇಗನೆ ಮಾಡ್ಕೋಬೇಕಾಗತ್ತೆ ಇದ್ಲು ಒಲೆ ಮೇಲೆ. ಈಗ ನೋಡಿರಿ, ಬೇಳೆ ಸಹ ಮುಕ್ಕಾಲು ಪಟ್ಟು ಬೆಂದಿದೆ. ಸ್ವಲ್ಪ ಲೇಟ್ ಸ್ನೇಹಿತರೆ, ಇದ್ಲು ಒಲೆಯಲ್ಲಿ ಮಾತ್ರ ಬೇಳೆ ಬೇಯೋದು ತುಂಬ ಲೇಟ್ ಆಗುತ್ತೆ. ನಾವು ಕುಕ್ಕರಲ್ಲಿ ಬೇಯಿಸ್ಕೊತೀವಲ್ಲ ಆ ಥರ ಅಲ್ಲ. ಹಾಗಾಗಿ ಅದಕ್ಕಂತಲೇ ನಾವು ಸಮಯ ಕೊಡಬೇಕಾಗತ್ತೆ. ಅದಕ್ಕೋಸ್ಕರ ಫಸ್ಟು ನಾವು ಬೇಳೆ ಬೇಯಿಸ್ಕೊಂಡ್ಬಿಡ್ಬೇಕು. ಆಮೇಲೆ ಇದೆಲ್ಲ ಪಲ್ಯಗಳು, ಚಟ್ನಿ, ತವ್ವೆ ಇದೆಲ್ಲ ಬೇಗ ಬೇಗನೆ ಆಗುವಂಥದ್ದು ಅಲ್ವಾ. ಅನ್ನನೂ ಅಷ್ಟೇ. ಅದಕ್ಕೆ ಫಸ್ಟು ಅನ್ನ ಮಾಡಿ ಇಳಿಸ್ಕೊಂಡ್ಬಿಟ್ಟು ನಾನು ಈಗ ಬೇಳೆನೂ ಸಹ ಬೇಯ್ತಾ ಇದೆ. ಈ ಕಡೆ ಪಲ್ಯಕ್ಕೆ ಹಾಕಿದ್ದೀನಿ, ಬೀನ್ಸ್ ಪಲ್ಯ ಮಾಡ್ತಾಯಿದ್ದೀನಿ, ಒಗ್ಗರಣೆಗೆ ಹಾಕಿದ್ದೀನಿ. ಮತ್ತು ನೋಡಿರಿ, ಪಲ್ಯನೂ ಆಯಿತು, ಸೊಪ್ಪು ಸಹ ಹೆಚ್ಚಿಟ್ಕೊಂಡ್ಬಿಟ್ಟೆ. ನಿನ್ನೆ ಮೆಂತ್ಯ ಸೊಪ್ಪಿನ ಮುದ್ದೆ ಪಲ್ಯ ಮಾಡಿದ್ದೆ. ಈಗ ಪಲ್ಯ ಎಲ್ಲ ಒಂದು ಬಟ್ಲಿಗೆ ತೆಕ್ಕೊಂಡ್ಬಿಟ್ಟು ನೆಕ್ಸ್ಟ್ ನಾನು ಚಿತ್ರಾನ್ನಕ್ಕೆ ಒಗ್ಗರಣೆ ಮಾಡ್ಕೊಂಡ್ಬಿಡ್ತೀನಿ. ಹೀಗೆ ಚಿತ್ರಾನ್ನ, ಪಲ್ಯ, ಗೊಜ್ಜುಗಳು ಈ ಥರ ಏನಾದರೂ ಮಾಡೋದಿತ್ತು ಅಂದರೆ ಸೈಡಲ್ಲಿ ಮಾಡ್ಕೋಬೋದು. ಈ ಕಡೆ ನೋಡಿರಿ, ಬೇಳೆ ಸಹ ಚೆನ್ನಾಗಿ ಬೆಂದಿದೆ. ಅದ್ರ ಕಟ್ಟೆಲ್ಲ ತೆಕ್ಕೊಂಡ್ಬಿಟ್ಟು ಸಾರಿಗೆ ಮತ್ತು ಸ್ವಲ್ಪ ತವ್ವೆಗೆ ಬೇಳೆ ತೆಕ್ಕೊಂಡ್ಬಿಡ್ತಾ ಇದ್ದೀನಿ. ನಾನು ಪ್ರತಿ ಸಲ ಎರಡೆರಡು ಬೇಳೆ ಇಡ್ತಾಯಿದ್ದೆ, ಒಂದು ಹೂರ್ಣಕ್ಕೆ ಒಂದು ತವ್ವೆಗೆ ಅಂತ. ಈ ಸಲ ಹಾಗೆ ಮಾಡ್ಕೊಳ್ಳಿಲ್ಲ ಸ್ನೇಹಿತರೆ, ಎರಡು ಸೇರಿಸ್ಬಿಟ್ಟೆ ನಾನು ಬೇಳೆ ಒಟ್ಟಿಗೆ ಇಟ್ಬಿಟ್ಟಿದ್ದೆ. ಅಂದಾಜು ಮೇಲೆ ತೆಕ್ಕೊಂಡ್ರೆ ಆಯಿತು ಅಂತ ತವ್ವೆಗೆ ಸ್ವಲ್ಪ ಮಾಡ್ಕೊಳ್ಳೋಣ ಅಂತ. ಯಾಕೆ ಅಂದರೆ ತುಂಬ ಜಾಸ್ತಿ ಅಡುಗೆ ಮಾಡಿಕೊಂಡು ಉಳಿದ್ಬಿಟ್ರೆ ಅದು ನೆಕ್ಸ್ಟ್ ಡೇ ತಿನ್ನೋದಕ್ಕಾಗೋದಿಲ್ಲ. ಹೋಳಿಗೆ ಆದ್ರೂ ಅಷ್ಟೇ ತಂಗಳದ್ದು ತಿನ್ನೋ ಹಾಗಿಲ್ಲ. ಈ ಒಂದು 3 ದಿನ ನಾವು ದೀಪ ಹಾಕ್ತೀವಲ್ವ, ಆ ದಿನಗಳಲ್ಲಿ ತಂಗಳದೇನು ಊಟ ಮಾಡೋ ಹಾಗಿಲ್ಲ ಹಿಂದಿನ ದಿವಸದ್ದು. ಮತ್ತು ಈಗ ನಾವು ಏನು ಅಡುಗೆ ಮಾಡ್ಕೊಂಡಿರ್ತೀವಲ್ವ, ಇದನ್ನು ಮಡಿಯಿಂದ ಹಾಗೆ ಮುಚ್ಚಿ ಒಂದು ಕಡೆ ಇಟ್ಕೊಂಡಿರ್ತೀವಿ ಊಟ ಆದಮೇಲೆ. ನೆಕ್ಸ್ಟು ಮತ್ತು ರಾತ್ರಿಗೆ ಅದನ್ನೇ ಊಟ ಮಾಡಬೇಕು, ಎಷ್ಟಿರುತ್ತೋ ಅಷ್ಟು. ಅಂದರೆ ಅನ್ನ ಅದು ಮಾಡ್ಕೋಬೋದು, ಆದರೆ ಗ್ಯಾಸ್ ಮೇಲೆ ಮಾಡಿದ್ದು ಊಟ ಮಾಡಲ್ಲ. ಅದಕ್ಕೋಸ್ಕರ ನಾನೆಲ್ಲ ಸ್ವಲ್ಪ ಸ್ವಲ್ಪನೇ ಅಡುಗೆ ಮಾಡಿದೆ. ಒಂದು ಮತ್ತು ತುಂಬ ಉಳಿದ್ಬಿಟ್ರೆ ನೆಕ್ಸ್ಟ್ ಡೇ ಚೆಲ್ಲಬೇಕಾಗತ್ತೆ, ಚೆಲ್ಲೂಬಾರ್ದು. ಅದಕ್ಕೋಸ್ಕರ ನೋಡಿರಿ, ಈಗ ಸಾರು ಮಾಡ್ತಾಯಿದ್ದೀನಿ. ಆ ಕಡೆ ಒಗ್ಗರಣೆಗೆ ಆ ಕಡೆಗೆ ಶಿಫ್ಟ್ ಮಾಡಿಕೊಂಡೆ. ಈಗ ನಾನು ಏನು ಮಾಡ್ತಾಯಿದ್ದೀನಿ ಅಂದರೆ, ಉರಿ ಯಾವ ಕಡೆ ಜಾಸ್ತಿ ಇರುತ್ತೋ ಆ ಕಡೆಗೆ ನಾನು ಒಲೆಗಳನ್ನು ಅಂದರೆ ಪಾತ್ರೆಗಳನ್ನು ಶಿಫ್ಟ್ ಮಾಡ್ತಾಯಿದ್ದೀನಿ. ಆ ಕಡೆ ನೋಡಿರಿ, ಭಾತ್ ಕಲಿಸ್ತಾ ಇದ್ದೀನಿ, ಚಿತ್ರಾನ್ನ ಅಲ್ಲ ಭಾತು. ಅಂದರೆ ಸ್ವಲ್ಪ ಹುಳಿ ಪುಡಿ, ಸಾರಿನ ಪುಡಿ ಎಲ್ಲನೂ ಭಾನುವಾರನೇ ಹುರಿದು ಕುಟ್ಟಿ ಇಟ್ಕೊಂಡಿದ್ದೆ ಒರಳಲ್ಲಿ ಹಾಕಿ ಮಡಿಯಿಂದ.
ಬೇರೆ ಇಟ್ಕೊಂಡಿದ್ದೆ, ಅದನ್ನೇ ಬಳಸ್ತಾ ಇದ್ದೀನಿ. ಈಗ ಅಡುಗೆ ದಿನವೇ ಹುಳಿ ಪುಡಿ, ಸಾರಿನ ಪುಡಿ ಎಲ್ಲ ಮಾಡ್ಕೋಬೇಕಂದ್ರೆ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಭಾನುವಾರನೇ ನಾನು ಎರಡು ಪುಡಿಗಳನ್ನು ಮಾಡಿ ಇಟ್ಕೊಂಡಿದ್ದೆ. ಈಗ ನೋಡಿರಿ, ಸೊಪ್ಪು ಒಗ್ಗರಣೆಗೆ ಹಾಕಿದ್ದೀನಲ್ವ, ಒಂದು ಕಡೆ ಸಾರಿಗೆ ಇಟ್ಟಿದ್ದೀನಿ. ಸಾರಿಗೆ ಅಷ್ಟೊಂದೇನು ನಮಗೆ ಉರಿ ಬೇಕಾಗೋದಿಲ್ಲ, ಸಣ್ಣ ಇದ್ದರೂ ಸಾಕು, ನಿಧಾನಕ್ಕೆ ಅದು ಕುದಿಯುತ್ತೆ ಸಾರು. ಹಾಗಾಗಿ ನಾನು ಈ ಥರ ಶಿಫ್ಟ್ ಮಾಡ್ಕೊತಾ ಇರ್ತೀನಿ ಪಾತ್ರೆಗಳನ್ನು ಆ ಕಡೆ ಈ ಕಡೆ ಹೀಗೆ. ನೋಡಿರಿ, ಈಗ ಬೇಳೆ ಹಾಕಿದ್ದೀನಿ. ಸೊಪ್ಪು ಬೇಳೆ ಚೆನ್ನಾಗಿ ಕುದೀಲಿ. ಆಮೇಲೆ ಇದಕ್ಕೆ ಹುಳಿ, ಉಪ್ಪು, ಹುಳಿ ಪುಡಿ ಎಲ್ಲನೂ ಹಾಕಿ ಇವಾಗ ನೋಡಿರಿ ಹೂರಣ ಸ್ವಲ್ಪ ರುಬ್ಕೊತಾ ಇದ್ದೀನಿ. ನಿಮಗೆ ತೋರಿಸಿರ್ಲಿಲ್ಲ ನಾನು, ಪ್ರತಿ ಸಲ ಹಾಗೆ ಮಾಡ್ತಾಯಿದ್ದೆ ಹೂರ್ಣನ. ಆದರೆ ಈ ಸಲ ಸ್ವಲ್ಪ ರುಬ್ಬಿ ನೋಡೋಣ ಅಂತ. ಒರಳು ತುಂಬ ಚಿಕ್ಕದಿದೆ ನಮ್ಮದು, ಅದರಲ್ಲೇ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಮಾಡಿಕೊಂಡು ಹೂರಣ ರುಬ್ಕೊಂಡಿದ್ದೀನಿ. ಒಂದು 8ರಿಂದ 10 ಹೋಳಿಗೆ ಆಗಿತ್ತು ಸ್ನೇಹಿತರೆ, ಅಷ್ಟೇ, ತುಂಬ ಕಡಿಮೆ ಮಾಡಿದ್ದೆ. ಇನ್ನು ದಿನನಿತ್ಯ ಒಂದೊಂದು ಸ್ವೀಟ್ ಇದ್ದೇ ಇರುತ್ತೆ, ಅದು ಒಂದು. ಮತ್ತು ಉಳಿದ್ಬಿಟ್ರೆ ಹೋಳಿಗೆ ನೆಕ್ಸ್ಟ್ ಡೇ ತಿನ್ನೋದಕ್ಕೆ ಬರೋದಿಲ್ಲ. ಹಾಗಾಗಿ ಯಾಕಂದರೆ ಹೇಳ್ದೆಲ್ಲ ನಿಮಗೆ, ನಾನು ನಮ್ಮ ಮನೆಯವರಿಬ್ಬರೂ ಮಡಿಯಿಂದ ಊಟ ಮಾಡ್ತೀವಿ ಬೆಳಗ್ಗೆ ರಾತ್ರಿ 3 ದಿನವೂ. ಹಾಗಾಗಿ ಕೆಲವೊಂದು ನಿಯಮಗಳನ್ನು ನಾವು ಈ 3 ದಿನ ಪಾಲನೆಯನ್ನು ಮಾಡ್ತೀವಿ. ಸ್ವಲ್ಪ ನೇಮ ನಿತ್ಯವನ್ನು ಪಾಲನೆ ಮಾಡ್ತೀವಿ, ಮಾಡಬೇಕು ಈ ದಿನಗಳಲ್ಲಿ. ಮತ್ತು ಚಾಪೆ ಮೇಲೆ ಮಲ್ಕೋಬೇಕು, ಹಾಸಿಗೆ ಮೇಲೆ ಮಲಗೋದು ಈ ಥರ ಎಲ್ಲ ಮಾಡಬಾರ್ದು, ಹೊರಗಡೆ ಎಲ್ಲೂ ಹೋಗೋದು. ಒಟ್ಟಿನಲ್ಲಿ ಒಂದು 3 ದಿನ ನಾವು ನೇಮ ನಿತ್ಯ ಪಾಲನೆಯನ್ನು ಮಾಡಿ ಶ್ರದ್ಧಾಭಕ್ತಿಯಿಂದ ಮನೆಯಲ್ಲಿ ದೀಪ ಹಾಕಿದ್ರೆ ತುಂಬ ಒಳ್ಳೆಯದು ಮನೆಗೆ. ನೋಡಿರಿ, ಈಗ ಹೋಳಿಗೆ ಮಾಡ್ತಾಯಿದ್ದೀನಿ, ನೋಡ್ತಾ ಇದ್ದೀರಲ್ವ. ಅಡುಗೆ ಎಲ್ಲ ಆಯಿತು ಸ್ನೇಹಿತರೆ. ಕೆಲವೊಂದು ತೋರಿಸೋದಕ್ಕೆ ಆಗೋದಿಲ್ಲ, ಯಾಕಂದರೆ ವೀಡಿಯೋ ಸಹ ತುಂಬ ಲೆಂತಿ ಆಗಿಬಿಟ್ರೆ ಸ್ಟೋರೇಜ್ ಫುಲ್ ಆಗಿಬಿಡುತ್ತೆ. ಹಾಗಾಗಿ ಸ್ವಲ್ಪ ಅಲ್ಲಲ್ಲಲ್ಲಿ ಕಟ್ ಮಾಡಿದ್ದೀನಿ. ಇನ್ನು ಪಲ್ಯ, ತೊವ್ವೆ ಇದೆಲ್ಲ ನಿಮಗೆ ಗೊತ್ತಿದೆ, ತುಂಬ ಸಲ ತೋರಿಸಿದ್ದೀನಿ ನಾನು. ಈಗ ಕೊನೆಯದಾಗಿ ಹೋಳಿಗೆ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಹೋದ ಸಲನೂ ಹಾಕಿದ್ದೆ ನಾನು ವೀಡಿಯೋ ಹಬ್ಬದ ಅಡುಗೆಯಲ್ಲಿ. ತುಂಬ ಜನ ಕಮೆಂಟ್ ಮಾಡಿದರೆ ಎಷ್ಟು ಚೆನ್ನಾಗಿ ಹೋಳಿಗೆ ಮಾಡ್ತಾಯಿದ್ದೀರಾ, ತುಂಬ ಚೆನ್ನಾಗಿ ಬರ್ತಾಯಿದೆ ನಿಮ್ಮ ಕೈಯಿಂದ ಅಂತ. ಅದೇನಿಲ್ಲ ಸ್ನೇಹಿತರೆ, ಕಣಕ ಮುಂಚೆ ನೆನೆಸಿಟ್ರೆ ಸಾಕು, ಕಣಕ ಚೆನ್ನಾಗಿ ನೆನೀಬೇಕು, ಹೂರಣ ಹದವಾಗೆ ಆಗಬೇಕು, ಆವಾಗ ಹೋಳಿಗೆ ತಾನಾಗಿಯೇ ಬರುತ್ತೆ, ಏನೂ ಕಷ್ಟ ಇಲ್ಲ. ಕೊನೆಯದಾಗಿ ಮಿರ್ಚಿ ಮಾಡಿದ್ದೆ, ಹಾಗಾಗಿ ಅದ್ರ ವಿಡಿಯೋನೂ ಸ್ವಲ್ಪ ಹಾಕೋದಕ್ಕಾಗಿಲ್ಲ ನನಗೆ, ಇಷ್ಟೇ ಸ್ಟೋರ್ ಆಗಿದ್ದು. ಹಾಗಾಗಿ ನೋಡಿರಿ, ಈಗ ಹೋಳಿಗೆ ಅಂತೂ ತುಂಬ ಚೆನ್ನಾಗಿ ಬಂತು. ನೆನ್ನೆ ನಾನು ಕಣಕ ಕಲಸಿದ್ನಲ್ಲ, ಅದಕ್ಕೆ ಅರಿಶಿನ ಪುಡಿ ಹಾಕಿರಲಿಲ್ಲ ಸ್ನೇಹಿತರೆ, ಹಾಗೆ ಕಲಿಸ್ಬಿಟ್ಟಿದ್ದೆ. ಆಮೇಲೆ ಅಂದ್ಕೊಂಡೆ ಅಯ್ಯೋ ಅರಿಶಿನ ಪುಡಿ ಹಾಕಲಿಲ್ವಲ್ಲ, ಮರ್ತೋಗಿದ್ದೀನಿ ಅಂತ. ಆದರೂ ಪರವಾಗಿಲ್ಲ, ಹಾಗೆ ಚೆನ್ನಾಗಿರುತ್ತೆ. ತುಂಬ ಜನ ಈ ಥರ ಮಾಡ್ತಾರೆ, ಅರಿಶಿನ ಪುಡಿ ಹಾಕ್ದೇ ಹೋಳಿಗೆ ಮಾಡ್ತಾರೆ. ಆದರೂ ಚೆನ್ನಾಗಾಗಿತ್ತು, ಟೇಸ್ಟ್ ಸಹ ತುಂಬ ಚೆನ್ನಾಗಿತ್ತು. ಅಂದಾಜು ಮೇಲೆ ಹಾಕಿ ಮಾಡಿದ್ದೆ, ಯಾಕಂದರೆ ಬೇಳೆ ಹೇಳಿದ್ನಲ್ಲ ನಿಮಗೆ, ಒಟ್ಟಿಗೆ ಬೇಳೆ ಬೇಯಿಸ್ಕೊಂಡು ತೊವ್ವೆಗೂ ಅದರಲ್ಲೇ ತೆಕ್ಕೊಂಡು ಮತ್ತು ಹೋಳಿಗೆನೂ ಅದರಲ್ಲೇ ಮಾಡಿದ್ದೀನಿ. ಅದಕ್ಕೋಸ್ಕರ ನಾನು ಪ್ರತಿ ಸಲ ಮೆಜರ್ಮೆಂಟ್ ಮಾಡ್ತಿದ್ದೆ, ಅಂದರೆ ಒಂದು ಲೋಟಕ್ಕೆ ಒಂದು ಲೋಟ ಬೆಲ್ಲ ಹಾಗೆ ಹಾಕ್ತಿದ್ದೆ. ಆದರೆ ಈ ಸಲ ಏನು ಅಳತೆ ಮಾಡಿಲ್ಲ, ಹಾಗೆ ಹಾಕಿದ್ದೆ. ಆದರೂ ತುಂಬ ಚೆನ್ನಾಗಾಗಿತ್ತು, ಸಿಹಿ ಸಹ ತುಂಬ ಕರೆಕ್ಟಾಗಿ ಆಗಿತ್ತು. ಈಗ ನೋಡಿರಿ ಹೋಳಿಗೆಗಳು ಎಷ್ಟು ಚೆನ್ನಾಗಿ ಬರ್ತಾಯಿದೆ ಅಂತ. ಹೋಳಿಗೆಗೂ ಅಷ್ಟೇ ತುಂಬ ಕೆಂಡ ಇದ್ರೂ ಹೋಳಿಗೆಗಳು ಬರೋದಿಲ್ಲ, ಹರಿದು ಬಿಡ್ತವೆ. ಸ್ವಲ್ಪನೇ ಉರಿ ಇರಬೇಕು, ಆವಾಗ ನೀಟಾಗಿ ಹೋಳಿಗೆಗಳನ್ನು ಮಾಡ್ತಾ ಹೋಗ್ಬೋದು.
ಇದಿಷ್ಟು ನಿನ್ನೆಯ ಅಡುಗೆ ವಿಡಿಯೋ ನಮ್ಮ ಮನೆಯದು. ನಿನ್ನೆ ನಮ್ಮ ಮನೆಯಲ್ಲಿ ದೀಪ ಹಾಕಿದ್ದು ಅದೆಲ್ಲ ನಾನು ಫೋಟೋಸ್ನ ಆಧ್ಯಾತ್ಮವಾಣಿಯಲ್ಲಿ ಹಾಕಿದ್ದೀನಿ, ನೋಡ್ಕೊಳ್ರಿ. ಇವಾಗ ನೋಡಿರಿ, ಕೊನೆಯದಾಗಿ ಒಂದಷ್ಟು ಹೋಳಿಗೆಗಳನ್ನ ಮಾಡ್ತಾಯಿದ್ದೀನಿ. ತುಂಬ ಜಾಸ್ತಿ ಮಾಡಿಲ್ಲ ಅಂತ ಹೇಳಿದೆ, ಒಂದು 10 ಹೋಳಿಗೆ ಆಗಿತ್ತು ಅಷ್ಟೇ. ರಾತ್ರಿಗೆಲ್ಲ ಮುಗಿಸ್ಬಿಡಬೇಕು ಅಂತ, ಅದಕ್ಕೋಸ್ಕರ. ತುಂಬ ಜಾಸ್ತಿ ಅಡುಗೆ ಇಟ್ಕೊಂಡ್ಬಿಟ್ರೂ ಸಹ ಕಷ್ಟ ಆಗುತ್ತೆ. ಟೈಮ್ ನೋಡಿಕೊಂಡು ನಾವು ಮಾಡ್ಕೋಬೇಕಾಗತ್ತೆ. ತುಂಬ ಬೇಗನೆ ಅಡುಗೆ ಶುರು ಮಾಡಿದ್ರೆ ಆಗುತ್ತೆ ಸ್ನೇಹಿತರೆ. ಅದು ಇದ್ಲು ಒಲೆಯಲ್ಲಿ ಎಲ್ಲ ಅಡುಗೆಗಳು ಬೇಗ ಆಗುತ್ತೆ, ಅಂದರೆ ಬೇಳೆ ಮಾತ್ರ ಬೇಯೋದಿಲ್ಲ ಬೇಗನೆ. ಹಾಗಾಗಿ ನಾವು ಹೋಳಿಗೆ ಅದು ಮಾಡಬೇಕು ಅಂದರೆ ಫಸ್ಟಿಗೆ ನಾವು ಬೇಳೆ ಬೇಯಿಸ್ಕೊಂಡ್ಬಿಟ್ರೆ ತುಂಬ ಅನುಕೂಲ ಆಗುತ್ತೆ. ಆಮೇಲೆ ಕಣಕ ಚೆನ್ನಾಗಿ ನೆನಿಬೇಕು. ನಾನು ಬೆಳಗ್ಗೆನೇ ಫಸ್ಟು ಕಣಕ ನೆನೆಸಿ ಇಟ್ಬಿಟ್ಟಿದ್ದೆ. ಫಸ್ಟು ನಾನು ಮಡಿಯಿಂದ ಬಂದ ತಕ್ಷಣ ಕಣಕ ನೆನೆಸ್ಬಿಟ್ಟೆ. ಹಾಗಾಗಿ ಅಡುಗೆ ಎಲ್ಲ ಆಗೋವರೆಗೂ ಕಣಕ ಚೆನ್ನಾಗಿ ನೆನೆಯುತ್ತೆ. ಆವಾಗ ಹೋಳಿಗೆ ನೀವು ಯಾವ ಥರ ಮಾಡ್ತೀರೋ ಅಷ್ಟು ಚೆನ್ನಾಗಿ ಬರುತ್ತೆ. ನೋಡಿರಿ, ನೆನ್ನೆ ಅಡುಗೆ ಇದೆಲ್ಲನೂ. ಕೋಸಂಬರಿನೂ ಅಷ್ಟೇ ಸ್ವಲ್ಪನೇ ಮಾಡಿದ್ದೆ ಸ್ನೇಹಿತರೆ, ಸುಮ್ಮನೆ ಎಲ್ಲ ಉಳಿದ್ಬಿಡುತ್ತೆ ಅಂತ. ಪಲ್ಯ, ತವ್ವೆ ಈ ಥರ ಎಷ್ಟೊಂದು ಹಾಕ್ಬಿಟ್ರೆ ಐಟಮ್ಸ್ ಖರ್ಚೇ ಆಗೋದಿಲ್ಲ. ಅದಕ್ಕೋಸ್ಕರ ಎಲ್ಲ ಸ್ವಲ್ಪ ಸ್ವಲ್ಪನೇ ಮಾಡಿದೆ. ನೈವೇದ್ಯ ಆಯಿತು ದೇವರಿಗೆ. ಮತ್ತು ಹೂರ್ಣದ ಆರತಿಯನ್ನು ಮಾಡ್ತಾಯಿದ್ದೀನಿ. ಹೂರ್ಣದ ಆರತಿಯನ್ನು ಹೇಗೆ ಮಾಡಬೇಕು ಅಂತ ತುಂಬ ಜನ ಕೇಳ್ತಾಯಿದ್ರಿ. ಆಧ್ಯಾತ್ಮವಾಣಿಯಲ್ಲೂ ಸಹ ತುಂಬ ಜನ ಕೇಳಿದ್ರಿ. ನೋಡಿಸ್ತಾ ಇದ್ದೀನಿ ನೋಡಿರಿ. ಹೂರ್ಣ ಮಾಡ್ಕೊಂಡಿರ್ತೀವಲ್ವ, ಬೆಲ್ಲ ಹಾಕಿ ಗಟ್ಟಿಯಾಗಿ, ಆ ಹೂರ್ಣನ ಈ ಥರ ಸ್ವಲ್ಪ ಸ್ವಲ್ಪ ತೊಗೊಂಡು ಹೀಗೆ ಕುಣಿಕೆ ಮಾಡಬೇಕು. ಈ ಥರ ಬಟ್ಲು ಥರ ಮಾಡಿ ಇದರೊಳಗೆ 2 ಬತ್ತಿ ಹೂಬತ್ತಿಯನ್ನು ಹೀಗೆ ಇಡಬೇಕು. ತುಪ್ಪದಲ್ಲಿ ನೆನೆಸಿದ ಹೂಬತ್ತಿಯನ್ನು ಹೀಗೆ ಇದರೊಳಗಡೆ ಬಟ್ಲೊಳಗಡೆ ಹೀಗಿಟ್ಟು ಆರತಿಯನ್ನು ಮಾಡೋದು ಅಷ್ಟೇ. ಹೂರ್ಣದ ಆರತಿ ತುಂಬ ಶ್ರೇಷ್ಠ. ಹಬ್ಬದ ದಿನಗಳಲ್ಲಿ ಮತ್ತು ಲಕ್ಷ್ಮೀದೇವಿ ಪೂಜೆಯನ್ನು ಮಾಡಿದಾಗ, ಗೌರಿ ಪೂಜೆಯನ್ನು ಮಾಡಿದಾಗ, ಮತ್ತು ವೆಂಕಟರಮಣನ ಪೂಜೆಯನ್ನು ಮಾಡಿದಾಗೂ ಸಹ ಈ ಥರ ದೀಪ ಹಾಕ್ತೀವಲ್ವ, ಆವಾಗೂ ಸಹ ಹೂರ್ಣದ ಆರತಿ ತುಂಬ ಶ್ರೇಷ್ಠ. 5 ಹೂರ್ಣದ ಆರತಿಯನ್ನು ಮಾಡಬೇಕು. ಹೀಗೆ ಸ್ವರ್ಣಗೌರಿಗೆ 16, ಮತ್ತು ಈ ರೀತಿಯಾಗಿ ನಾವು ಗೌರಿಯನ್ನು ಕೂಡಿಸಿದಾಗ 5, ಈ ಥರ ನಾವು ಹೂರ್ಣದ ಆರತಿಗಳನ್ನು ಮಾಡಬೇಕು. ಆಮೇಲೆ ಈ ಹೂರ್ಣದ ಆರತಿ ಮಾಡಿ ಇಡ್ತೀವಲ್ವ, ಅದೆಲ್ಲ ದೀಪ ಎಲ್ಲ ನೀಟಾಗಿ ಶಾಂತ ಆದಮೇಲೆ ಆ ಹೂರ್ಣವನ್ನು ತೆಕ್ಕೊಂಡು ಮನೆ ಮಂದಿ ಎಲ್ಲನೂ ತಿನ್ನಬೇಕು. ಇದಿಷ್ಟು ನೆನ್ನೆಯ ಮಡಿ ಅಡುಗೆ ವಿಡಿಯೋ ಸ್ನೇಹಿತರೆ. ಹೇಗನ್ನಿಸ್ತು ತಿಳಿಸೋದು ಮರಿಬೇಡ್ರಿ. ಇವತ್ತಿನ ಅಡುಗೆ ಏನೇನು ಮಾಡಿದ್ದೆ ನಾನು ಅಂತ ನಾಳೆ ಹಾಕ್ತೀನಿ, ಕಾಯ್ತಾ ಇರ್ರಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ ಸ್ನೇಹಿತರೆ. ನಮಸ್ಕಾರ.